ಸ್ನೇಹಿತರೆ, ನಿಮ್ಗೆ ಹೇಳಿನಲ್ರಿ ಇವತ್ತೊಂದು ವಿಶೇಷವಾದ ಜಾಗಕ್ಕೆ ಹೋಗ್ತೀನಿ ಅಂತೇಳಿ. ಅದು ಇದೇ ಜಾಗ ಅದ ನೋಡ್ರಿ. ಇದು ಯಾವ ಜಾಗ ಅದಪ್ಪ ಅಂದ್ರ ನಿಮ್ಗೆ ಹೇಳ್ತೀನಿ, ವಿಡಿಯೋ ಸ್ವಲ್ಪ ಕೊನೆ ತನಕ ನೋಡ್ರಿ. ಯಾಕೆ ಕೊನೆ ತನಕ ನೋಡ್ಬೇಕಂದ್ರ, ಇದು ಸ್ಟಾರ್ಟಿಂಗ್ದಾಗೆ ನಿಮ್ಗೆ ಹೇಳದಂದ್ರೆ ಇದೇ ಗುಡಿ ಅದ ಅಂತ ಹೇಳಿದ್ರಂದ್ರ ನೀವು ಅಷ್ಟೇ ನೋಡಿ ಬಿಡ್ತೀರಿ, ಪೂರ್ತಿ ನಿಮಗೆ ಎಲ್ಲ ನೋಡಕ್ ಆಗಲ್ಲ ಅಂತೇಳಿ ಫಸ್ಟಿಗೆ ಹೇಳಲ್ರಿ, ಸ್ವಲ್ಪ ನಡ್ಬರ್ಕ್ ಹೇಳಿರ್ತೀನಿ ರೀ. ಮತ್ತೆ ಇನ್ನೊಂದೇನಪ್ಪ ಅಂದ್ರ ಇಲ್ಲೆಲ್ಲ ಬೋರ್ಡ್ ಗೀಡ್ ಹಾಕ್ಯಾರ ನೋಡ್ರಿ, ಮಸ್ತ್ ಅದ. ನಿಮ್ಗೆ ಯಾರಿಗಾದ್ರೂ ಇದು ಗೊತ್ತಿತ್ತಂದ್ರೆ, ಯಾರಾದ್ರೂ ಬಂದು ವಿಸಿಟ್ ಮಾಡಿದ್ರಂದ್ರ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ ಮಸ್ತ್ ಅದ. ಇನ್ನ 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 ನಿರ್ಮಾಣ ಆಗುತ್ತೆ ಇದನ್ನ ನೋಡ್ರಿ, ನೋಡ್ಬೋದು. ಇಲ್ಲೆಲ್ಲ ಪಿಲ್ಲರ್ಗಳು ಹಾಕ್ಯಾರ, ಇನ್ನ ನಿರ್ಮಾಣ ಕೈಗೊಂಡವ್ರಿ. ಆದ್ರೆ ಎಲ್ಲಿ ಸ್ವಲ್ಪ ಕೂಡ ನಿಮಗ್ ಕಸ ಅಂಬೋದೇ ಕಾಣದಲ್ರಿ, ಅಷ್ಟೊಂದು ಕ್ಲೀನ್ ಅದ. ಇಲ್ಲಿ ನೋಡ್ಬೋದು, ಇಲ್ಲಿ ಒಬ್ಬರು ಅಣ್ಣವ್ರು ಕುಂತಾರ್ರಿ. ಅವ್ರ ಪಕ್ಕನೇ ಒಂದ್ ಇದು ಹಾಕ್ಯಾರ ನೋಡ್ರಿ. ಏನ್ ಹಾಕ್ಯಾರಪ್ಪ ಅಂದ್ರ ಇಲ್ಲಿ ನೋಡ್ರಿ, ನೋಡ್ರಿ ಇಲ್ಲಿ ಬೋರ್ಡ್ ಹಾಕ್ಯಾರ ಒಂದು. ಇಲ್ಲಿ ನಿಮ್ಗೆ ಗೊತ್ತಾತನ ಎಲ್ಲಿ ಬಂದಿನ ಅಂತೇಳಿ ನೋಡ್ರಿ. ಶ್ರೀ ಗವಿ ಸಿದ್ದೇಶ್ವರ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ. ಇಲ್ಲಿ ನಿಮ್ಮ ಹುಡುಗರಿ ನಾ ಎಲ್ಲಿದ್ದೀನಪ್ಪ ಅಂದ್ರ ಕೊಪ್ಪಳ ಗವಿ ಸಿದ್ದೇಶ್ವರ ಮಠದಾಗಿದ್ದೇನ್ರಿ ಸ್ನೇಹಿತರೆ. ನೀವು ನೋಡ್ಬೋದು, ಅದೇನು ಬೋರ್ಡ್ ಹಾಕ್ಯಾರಲ್ರಿ, ಅದೇ ನಿಮ್ಮ ಹುಡುಗರಿಗೆ ಅದು ಹಾಕ್ಬೋದು ಅಂದ್ರೆ ಅದಕ್ಕೆ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು, ಇಮೇಲ್ ನಂಬರ್ ಅದು ಐತ್ರಲ್ಲಿ. ನಿಮಗೆ ಗೊತ್ತೈತಲ್ರಿ, ಗವಿ ಸಿದ್ದೇಶ್ವರ ಮಠಕ್ಕೆ ಬಂದೇನ್ರಿ. ಯಾಕಪ್ಪ ಅಂದ್ರ ಬಾರಿ ಮೊನ್ನೆ ಏನು ವೃದ್ಧಿಸ್ತಾ ಐತ್ರಿ ಜಾತ್ರೆ ಇತ್ತಲ್ಲ, ಅವಾಗ ಏಳು ಲಕ್ಷ ಎಂಟು ಲಕ್ಷ ಜನ ಸೇರ್ರಂತ್ರಿ. ಅಷ್ಟೊಂದು ಅದ್ದೂರಿಯಾಗಿ ಹ್ಮ್ ಅಜ್ಜರು ಮಾಡ ಮಾಡ್ಯಾರ್ರಿ. ಅಷ್ಟೊಂದು ಈ ಅಜ್ಜರ ಹೆಸರು ಏನದ ಅಂತ ಗೊತ್ತಿಲ್ರಿ ಸ್ನೇಹಿತರೆ, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಮತ್ತ ಇವ್ರಿಗೆ ನಾನು ಭಾಳ ದಿನದ ಹಿಡಿದು ಅವ್ರ ವಿಡಿಯೋ ನೋಡ್ತೀನಿ ರೀ. ಅವ್ರದ್ದು ನಾ ಭಾಳ ದೊಡ್ಡ ಭಕ್ತ ಇದ್ದೀನಿ ರೀ ಇವ್ರದ್ದು. ಅದಕ್ಕೋಸ್ಕರ ನಂಗೆ ಕೊಪ್ಪಳಕ್ಕೆ ಬರ್ಬೇಕಂದ್ರೆ ಬರ್ಬೇಕಂತೇಳಿ ಭಾಳ ಇತ್ರ ಮನಸ್ಸಿನಾಗ. ಯಾವಾಗ ಕರ್ಸ್ಕೊತಾರ ಅಂತಂದ್ರಿ ಭಕ್ತರು ಜಲ್ದಿನೇ ಕರ್ಸ್ಕೊಂಡಾರ್ರಿ ನನಗೆ. ಅವ್ರಿಗೆ ಒಂದು ಕೋಟಿ ಕೋಟಿ ಧನ್ಯವಾದಗಳು, ಕೋಟಿ ಕೋಟಿ ನಮಸ್ಕಾರಗಳು. ಇಲ್ಲಿ ನೋಡ್ಬೋದು ನೀವು ಸ್ನೇಹಿತರೆ, ಕಲ್ಲುಗಳವರಿ ಇಲ್ಲಿ ದೊಡ್ಡ ದೊಡ್ಡ ಕಲ್ಲು ಇಟ್ಟಾರ ಇಲ್ಲಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ನಾ ವಿಡಿಯೋ ಮಾಡೋಳಿಗೆ ಮಾತಾಡಿಲ್ರಿ ಸ್ನೇಹಿತರೆ, ಇದೆಲ್ಲ ವಿಡಿಯೋ ಮಾಡಿ ಹಿಂದ್ರ ಕಡೆ ವಾಯ್ಸ್ ಓವರ್ ಮಾಡಿ ಹಾಕೋತೀನಿ. ಯಾಕಪ್ಪ ಅಂದ್ರ ಜನರು ಇರ್ತಾರಲ್ರಿ, ಜನರು ಇದ್ರಂದ್ರ ಅವ್ರ ಎದುರುಗಡೆ ನನಗ ಮಾತಾಡಕ ನಾಚಿಕೆ ಬರ್ತರಿ. ಅದಕ್ಕಂತೇಳಿ ವಿಡಿಯೋ ಮಾಡಿ ಹಿಂದ್ರ ಕಡೆ ಮಾತಾಡಿ ಹಾಕಿರ್ತೀನಿ ರೀ. ಸ್ವಲ್ಪ ಹಿಂದ ಮುಂದೆ ಆದ್ರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ, ಏನಾದ್ರು ತಪ್ಪಾದ್ರೆ ಕ್ಷಮೆ ಇಡ್ರಿ. ಮತ್ತೆ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ ಸ್ನೇಹಿತರೆ. ಬರೀ ಈಗ ಮೆಟ್ಲು ಹತ್ಕೊಂಡು ಹೋಗ್ತೀನಿ, ಇಲ್ಲಿ ಆದ ಏನಿರೋದು ಮುಂದೆ ಗುಡಿ, ಮುಂದೆ ಇಲ್ಲಿ ಗುಡಿ ಮತ್ತ ಇದು ಅದ ರೀ, ಅಜ್ಜರು ಇರೋ ರೂಮ ಮತ್ತೆ ಅವ್ರು ಕೂತ್ಕೊಳ್ಳೋದು ಜಾಗ ಎಲ್ಲ ಇಲ್ಲಿ ಒಳಗದ ಅಂತ ಹೇಳ್ರಿ. ಹಂಗೆ ವಿಡಿಯೋ ಕೊನೆ ತನಕ ನೋಡ್ರಿ, ನಿಮ್ಗೆ ಅದು ಎಲ್ಲಾನು ಅರ್ಥ ಆತರಿ ಸ್ನೇಹಿತರೆ.
ಸ್ವಲ್ಪ ಟೈರ್ಡ್ ಆಗ್ಯದ್ರಿ ಇವತ್ತ, ಜರ್ನಿ ಬಹಳ ಐತ್ರಿ ಅಲ್ಲಿಂದ. ಇಲ್ಲಿ ಹೋಗ್ಬೋದು, ಇಲ್ಲಿ ಒಳಗಡೆ ಇಲ್ಲಿಗೂ ಹೋಗ್ಬೋದು. ಇಲ್ಲಿ ಇಲ್ಲೇ ಅದ ರೀ ಗುಡಿ, ಇಲ್ಲೇ ನೋಡುತ್ತಿರಲ್ಲ, ಇಲ್ಲೇ ಅದ ನೋಡ್ರಿ ಗುಡಿ. ಇಲ್ಲೇ ನಾನು ಆಕ್ಚುಲಿ ಏನ್ ಮಾಡೇನ್ರಿ, ಚಪ್ಲಿ ಹಾಕೊಂಡ್ ಬಂದೇನ್ರಿ. ಚಪ್ಲಿ ಅಲ್ಲಿ ಅಲ್ಲೇ ಹೊರಗೆ ಬಿಡ್ಬೇಕಿತ್ತು, ಚಪ್ಲಿ ಹಾಕೊಂಡ್ ಬಂದಿನಿ. ಅದೇ ಇಲ್ಲಿ ಅಲ್ಲಿ ಬಿಟ್ರೇನೋ ಎಲ್ಲಿ ಬಿಡೋದ ಅಂತ ನೋಡ್ಬತ್ತೀರಿ. ಕಡೆಗೂ ಇಲ್ಲಿ ಯಾರು ಬಿಟ್ಟಿದ್ದಿಲ್ರಿ ಚಪ್ಲಿ. ನಾನೇ ನೋಡಿ ಆ ಕಡೆ ಕಡೆ ಇಲ್ಲೇ ಇಲ್ಲೇ ಬಿಟ್ಟು ಹೋಗೋ ಮಾಡಿ ಅಂತೇಳಿ ಇಲ್ಲೇ ಬಿಟ್ಟು ಕೇಸಂದ್ರ ನಮ್ಮ ಪ್ರಯಾಣ ಒಳಗಡೆ ಸಾಗುತ್ತ ನೋಡ್ರಿ. ದೇವಸ್ಥಾನಕ್ಕಂತ ಅದೇತಿಲ್ಲ ಅದ್ರಿ. ನೋಡಂಬರ್ರಿ, ಜಾಸ್ತಿ ಗರ್ದಿ ಅದ, ಜನರು ಆರಾಮ ಏನ ಕಮ್ಮಿ ಅವರ ಜನರ ಅಂತ ಗೊತ್ತಿಲ್ಲ. ಈಗ ಎಲ್ಲ ಒಬ್ರು ನಿಂತಾರ್ರಿ. ನೀವು ನೋಡ್ಬೋದು ಎಷ್ಟು ಭಾರಿ ಅದ ರೀ. ಏನ್ ಪಿಲ್ಲಾರಗಳು ಕಲ್ಲ ಪೂರ್ತಿ ಕಲ್ಲಿಂದ ನಿರ್ಮಾಣ ಅದಾರ ಎಲ್ಲ ಗುಡಿ. ನನಗಂತೂ ಬಹಳ ಆನಂದ ಆಯ್ತ್ರಿ. ಇಲ್ಲಿ ಒಳಗ ಗರ್ಭಗುಡಿ ಅದ ರೀ. ಆಕ್ಚುಲಿ ಹಿಂಗ ಈಗ ನೋಡ್ರಿ, ಈ ತರ ಒಳಗ ಹೋಗ್ಬೇಕ್ರಿ. ಹಿಂಗ ಬಹಳ ಚಿಕ್ಕದಾರ ಇದು ಬಾಕಲ ನೋಡ್ರಿ. ಒಳಗಡೆ ಬಂದ ಇಲ್ಲೇ ಅದ ನೋಡ್ರಿ ಗುಡಿ. ಜಾಸ್ತಿ ಏನಿಲ್ರಿ, ಒಂದ್ ಐದರಿಂದ ಹತ್ತು ನಿಮಿಷ ಬಿ ಆಗ್ಲಿಲ್ಲ, ಒಂದ್ ಹತ್ತು ನಿಮಿಷ ಅಷ್ಟೇ ರೀ. ಯಾಕಂದ್ರೆ ಕಮ್ಮಿ ಜನ ಇರ್ತಾರ್ರಿ, ಅಂದ್ರೆ ಹಂಗೆ ಎಲ್ಲಾ ಕಡೆ ತಿರ್ಗಾಡ್ತಾ ಇರ್ತಾರಲ್ರಿ. ತಿರ್ಗಾಡಕ್ಕ ಬಹಳ ಪ್ಲೇಸ್ ಅದ ರೀ ಇಲ್ಲಿ ನೋಡಕ. ಅಲ್ಲಿ ಹಿಂದ ಇದು ನೋಡ್ರಿ, ನಾ ಇದು ಇಲ್ಲಿ ದರ್ಶನ ಮಾಡ್ಕೋರಿ ಸ್ನೇಹಿತರೆ. ನಾನು ಇಲ್ಲಿ ದರ್ಶನ ಮಾಡ್ಕೊಂಡು ನಿಮ್ಗೆ ಇನ್ನ ತೋರಿಸ್ತೀನಿ. ನಾ ಇದ್ರ ಇದ್ರ ಹೊರಗಡೆ ಹೋಗಿ ಅಲ್ಲಿ ಇನ್ನ ಭಾರಿ ಭಾರಿ ಅದಂತ್ರಿ. ಮೊಬೈಲ್ದಾಗ ವಿಡಿಯೋ ನೋಡಿದ್ ನಾನು. ನಾ ಡೈರೆಕ್ಟಾಗಿ ಬಂದ್ ಕೇಸಂದ್ರ ನಮಗ ತೋರಿಸ್ದಂಗ ಆತ, ನಂದು ದರ್ಶನ ಆತ ಅಂತ ಹೇಳಿ ಕೇಸಂದ್ರ ನಾ ವಿಡಿಯೋಕ್ಕೂ ಸ್ನೇಹಿತರೆ ಇನ್ನೊಂದು ಹೇಳ್ತೀನಿ, ಇನ್ನ ಖರೆ ಹೇಳ್ತೀನಿ, ಸತ್ಯವಾಗಿ ಹೇಳ್ತೀನಿ, ದೇವ್ರ ಗುಡಿಯಾಗಿದ್ದೇನ್ರಿ. ನಾ ನಿಮಗೆ ಯೂಟ್ಯೂಬ್ದಾಗ ವಿಡಿಯೋ ನೋಡ್ರಿ ಅಂತ ಯಾಕೆ ಹೇಳ್ತೀನಿ, ನಾ ಈಗ ಇದು ಈ ವಿಡಿಯೋ ನಿಮಗೆ ತೋರ್ಸೋ ಸಲಿಂದ ಅಂತ ಬಂದಿನಂತಿಲ್ರಿ ಸ್ನೇಹಿತರೆ. ನನ್ನ ಮನಸ್ಸಿಗೆ ನಂಗೆ ಮನ್ಸಿಗೆ ಅಪ್ಪರ್ದು ಆಶೀರ್ವಾದ ತೊಳೋದಿತ್ತು ಬಂದೀನ್ರಿ. ನಾ ಭೀ ನಂದು ಆಶೀರ್ವಾದ, ನಾ ಭೀ ಆಶೀರ್ವಾದ ತೊಗೊಂಡಂಗ ಆಗ್ತದ, ಪ್ಲಸ್ ನಿಮ್ಗೆ ಒಂದು ದರ್ಶನ ಕೊಟ್ಟಂಗ ಆಗ್ತದ ಅಂತ ಹೇಳಿ ಕೇಸಂದ್ರ ಪ್ರತಿಯೊಂದು ವಿಡಿಯೋ ಮಾಡ್ತಾ ಇರ್ತೇನೆ ರೀ. ಇಲ್ಲಿ ದರ್ಶನ ಮಾಡ್ಕೋರಿ ನೀವು, ಭಾರಿ ಅದ ರೀ. ತಪ್ಪು ತಿಳಿಬೇಡ್ರಿ, ನಾ ಏನ್ರ ಸ್ವಲ್ಪ ಹೆಚ್ಚ ಕಮ್ಮ ಆಗಿತ್ತಂದ್ರೂ ಮುಂದ ಹಿಂದ ಆಗಿತ್ತಂದ್ರ ಮಾತಾ ಕ್ಷಮೆ ಇಲ್ರಿ. ಏನಾದ್ರ ತಪ್ಪಾದ್ರ ಬರ್ರಿ ಹೊರಗಡೆ ಹೋಗ್ತೀನಿ ನೋಡ್ರಿ. ಇಲ್ಲಿಂದ ಹೊರಗೆ ಹೋಗೋದನ್ನು ಅಷ್ಟೇ ಆದ್ರಿ, ಚಿಕ್ಕದೇ ಆದ್ರಿ ಇದು. ಹ್ಮ್ ನೋಡ್ರಿ, ಚಿಕ್ಕದೇ ಅದ. ಹೊರಗೆ ಬರ್ನ ಸ್ವಲ್ಪ ಬಿಸಿಲ ಬಿಸಿಲ ಈಗ ಹೆಂಗ ಬಿಸಿಲ ಆಗತ್ತಲ್ರಿ, ಒಳಗೆ ಭಾರಿ ತಡ ಆಗಿತ್ರಿ ಎ ಸಿ ಇದ್ದಂಗ. ಹೊರಗಡೆ ಬರ್ನ ಇಲ್ಲಿ ಏನ್ ನೋಡತ್ರ ದೊಡ್ಡದು ಬಾಕಲ ಇಲ್ಲಿಂದ ಒಳಗಡೆ ಹೋಗಂಬ್ರಿ. ಇಲ್ಲಿ ಅಜ್ಜರು ಏನು ಇರ್ತಿರಲ್ರಿ, ಅವ್ರ ಇರೋ ರೂಮ ಮತ್ತೆ ಅವ್ರು ಕೂತ್ಕೊಳ್ಳೋದು ಇಲ್ಲಿ ಅದಂತ್ರಿ. ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಎರಡು ಮೂರ್ತಿನೂ ಮಾಡ್ಯಾರ ನೋಡ್ರಿ ಇಲ್ಲಿ. ಇವರು ಗವಿಸಿದ್ದೇಶ್ವರ ಅಪ್ಪಾಜಿ ಯಾರು ಅಂತ ಗೊತ್ತಿಲ್ರಿ ಸ್ನೇಹಿತರೆ, ಪ್ಲೀಸ್ ಸಾರಿ ರೀ. ಇಲ್ಲಿ ನೋಡಿರ್ಬೋದು ನೀವು, ಇದು ಅಲ್ಲಿ ಒಳಗ ರೂಮ್ ಅದ ಅವ್ರು ಇರೋದು. ಮತ್ತೆ ಇಲ್ಲೊಂದು ಬಿಳಿದು ಒಂದು ಮೂರ್ತಿ ಅದ, ಇಲ್ಲೇ ಇಲ್ಲಿ ಯಾರು ನೋಡ್ರಿ ಅಜ್ಜಾರು. ಇವ್ರದಾಗ ಯಾವ ಅಜ್ಜಾರು ಗವಿಸಿದ್ದೇಶ್ವರ ಮುತ್ತಾರ ಅನ್ನೋದು ಗೊತ್ತಿಲ್ರಿ. ಅದನ್ನ ನಾ ಇದೇ ಫಸ್ಟ್ ಟೈಮ್ ಬಂದಿರೋದ್ರಿ. ಇಲ್ಲೆಲ್ಲ ನೋಡ್ಬೋದು ನೀವು ಜನಗಳು, ಸಣ್ಣ ಹುಡುಗರು, ದೊಡ್ಡವರು, ಮಕ್ಕಳು. ಇಲ್ಲೇ ನೋಡತ್ತಿರಲ್ಲ ಅಜ್ಜರು ಇಲ್ಲೇ ಕುಂದಿರ್ತಾರಂತ್ರಿ. ಇಲ್ಲಿ ಬಂದು ಅವ್ರ ಪಾದಕ್ಕ ನಮಸ್ಕಾರ ಮಾಡಿ, ಇದು ಏನ್ ಕುರ್ಚಿ ಕಾಣತ್ತಲ್ಲ ಇಲ್ಲೇ ಕುಂದಿರ್ತಾರಂತ್ರಿ, ಅದೇ ಕುರ್ಚಿ ಅಂತ್ರಿ. ದರ್ಶನ ಮಾಡ್ಕೊಂಡು ಬರ್ರಿ ಹೊರಗಡೆ. ಹೊರಗಡೆ ಬಂದ್ ಕೇಶಂದ್ರ ಇವಾಗ ಏನಪ್ಪಾ ಅಂದ್ರ ಇಲ್ಲಿ ಏನ್ ನೋಡುತ್ತಿರಲ್ಲ ಅಲ್ಲಿ ಜನಗಳು ಹೋಲತ್ತಾರ ನೋಡ್ರಿ. ಅಲ್ಲಿ ದೊಡ್ಡ ದೊಡ್ಡ ಏನೋ ಅಂದ್ರಿ, ಅಷ್ಟು ದೊಡ್ಡವರಿ ಬಂಡೆಗಲ್ವರಿ, ಅದ್ರ ಲೆಕ್ಕನೇ ಇಲ್ರಿ ಅಂತ ಬಂಡೆಗಲ್ವ. ಆಲ್ಮೋಸ್ಟ್ ನೋಡಿದವ್ರಿಗೆ ಗೊತ್ತಿರ್ತದ, ನೋಡ್ಲಾರ್ದವ್ರಿಗೆ ಗೊತ್ತಿರಲ್ರಿ. ನಂದು ಉದ್ದೇಶ ಏನಪ್ಪ ಅಂದ್ರೆ ನೀವು ಬಿ ನೋಡ್ರಿ ಅಂತೇಳಿ. ಕೆಲವೊಬ್ರು ಹೆಣ್ಮಕ್ಳು ಮನ್ಯಾಗ ಇರ್ತೀರಿ, ಗಂಡಸರಿಗೂ ಇರ್ತೀರಿ ಮನ್ಯಾಗ, ಅದು ಅಂತೀನಲ್ಲ. ಹೆಣ್ಮಕ್ಳಿಗೆ ಜಾಸ್ತಿ ರೆಸ್ಪೆಕ್ಟ್ ಕೊಡ್ಬೇಕು. ಮತ್ತ ಹೆಣ್ಮಕ್ಳಿಗೆ ಯಾಕಂದ್ರೆ ಅವ್ರಿಗೆ ಮನೆ ಮಕ್ಕಳು ಅದರಲ್ಲಿ ಅವರು ಇದು ಕಳೀತಾ ಇರ್ತಾರೆ, ಅವ್ರ ದಿನ ಹೋಗ್ತಾ ಇರ್ತಾರೆ ಹೆಣ್ಮಕ್ಳದು. ಅದು ಹಂಗಂತೇಳಿ ಹೆಚ್ಚಿಗೆ ಹೆಣ್ಮಕ್ಳಿಗೆ ಈ ವಿಡಿಯೋ ಶೇರ್ ಮಾಡ್ರಿ. ಯಾಕಂದ್ರೆ ಅವ್ರ ಮನ್ಯಾಗ ಕುತ್ಕೊಂಡು ಕೇಶಂದ್ರ ನೋಡ್ತಾರ, ಅವ್ರಿಗೂ ಒಂದ್ ಹೆಮ್ಮೆ ಅನಸ್ತಪ್ಪ, ಹಾ ಇಲ್ಲದ ಅಲ್ಲದ ಅಂತೇಳಿ. ಇದು ಜಾಸ್ತಿ ಜಾಸ್ತಿ ಹೆಣ್ಮಕ್ಳಿಗೆ ಶೇರ್ ಮಾಡ್ರಿ ಸ್ನೇಹಿತರೆ. ಯಾಕಂದ್ರ ಎಲ್ಲರಿಗೂ ಗೊತ್ತೇ ಅದ, ಅವ್ರಿಗೆ ಹೆಚ್ಚಿಗೆ ಕೆಲ್ಸ ಇರ್ತದ, ಮಕ್ಕಳು ಮರಿ ಊಟ ಬಟ್ಟೆ ಇಷ್ಟೆಲ್ಲ ಮಾಡ್ತಾರಲ್ರಿ. ತಾಯಂದರಿಗೆ ಒಂದು ದೊಡ್ಡ ನಮಸ್ಕಾರ ರೀ, ದೊಡ್ಡ ನಮಸ್ಕಾರ, ಕೋಟಿ ನಮಸ್ಕಾರ, ಕೋಟಿ ಅಲ್ರಿ ಲಕ್ಷ ಕೋಟಿ ನಮಸ್ಕಾರ ತಾಯಂದರಿಗೆ. ಮತ್ತ ಎರಡನೇ ತಾಯಿ ಅಂದ್ರ ಹೆಣತಿರಿ, ಆ ಹೆಂಡತಿದರಿಗೂ ಎರಡನೇ ತಾಯಿ ಅವ್ರಿಗೂ ಬಹಳ ವ್ಯಾಲ್ಯೂ ಕೊಡ್ಬೇಕ್ರಿ. ಯಾಕಂದ್ರೆ ಅವರೆಲ್ಲ ಬಿಟ್ಟು ನಮಗೋಸ್ಕರ ಬಂದಿರ್ತಾರ್ರಿ. ಯಾಕಂದ್ರೆ ಇಷ್ಟೆಲ್ಲ ಇಷ್ಟು ನಾ ತಿರುಗಾಡಕತ್ತೀನಪ್ಪ ಅಂದ್ರೆ ನನ್ನ ಹೆಂಡತಿದ ಸಪೋರ್ಟ್ ಇದ್ರೆ, ನಮ್ಮ ಹೆಂಡತಿದು ಸಪೋರ್ಟ್ ಇಲ್ಲ ಅಂದ್ರೆ, ನಮ್ಮ ಭಾಗ್ಯ ಮೇಡಮ್ ಸಪೋರ್ಟ್ ಇದ್ದಿಲ್ಲ ಅಂದ್ರೆ ನಾ ಇಲ್ಲಿ ಗಂಟ ಬರ್ತಿಲ್ರಿ. ಆಯ್ತ್ರಿ, ಇದು ಇಲ್ಲಿ ಬಿಡನ್ರಿ. ಮತ್ ನೋಡ್ರಿ, ಇದು ಏನ್ ಗುಡಿ ಕಾಣತ್ತಲ್ಲ, ಪೂರ್ತಿ ಕಲ್ಲಿಂದ ನಿರ್ಮಾಣ ಮಾಡತ್ತಾರ್ರಿ. ಇನ್ನ ಏನ ಏನ ಬುಕ್ಗಳು ಅದಾರ ಇನ್ನ ನೋಡ್ರಿ, ಏನ ಬಹಳ ನಿರ್ಮಾಣ ಮಾಡ್ಬೇಕ್ರಿ. ಇನ್ನ ಯಾಕೆ ಲೇಟ್ ಆಗುತ್ತ ಅಂದ್ರ ಈ ಕಲ್ಲು ಪೂರ್ತಿ ಈ ತರ ಡಿಸೈನ್ ಮಾಡ್ಬೇಕು ಕಲ್ಲಿಂದ ಅಂತ ಹೇಳಿ ಕಿಸ್ಂದ್ರ ಅದಕ್ಕೆ ಲೇಟ್ ಆಗ್ತದ ಅನಸ್ತಾರಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಅವ ನೋಡ್ರಿ, ಅದೇ ದೊಡ್ಡ ದೊಡ್ಡ ಬಂಡೆಗಲ ಅಂತ ಏನ್ ಹೇಳಿನಲ್ರಿ, ಇಲ್ಲಿ ಅವ ನೋಡ್ರಿ.
ಈಗೇನು ಇದು ತಳಗಡೆ ಕಾಣ್ತಾ ನೋಡ್ರಿ, ಅಲ್ಲಿ ನೋಡ್ರಿ ಅವು ಎಂತೆಂತ ಬಂಡೆಗಲ್ವ. ಈಗ ನಾನು ನಡ್ಕೋತ ಹೋಗ್ತೇನೆ, ಇದನ್ನು ಪೂರ್ತಿ ಬಂಡೆಗಲ್ಲ ಅದ್ರಿ. ಎಂತ ಗುಡ್ಡ ಇದ್ದಂಗ ಅದ್ರಿ, ಪೂರ್ತಿ ಗುಡ್ಡ, ಗುಡ್ಡನೇ ಬಂಡೆಗಲ್ಲ ಆಗ್ಯದ್ರಿ ಪೂರ್ತಿ. ಅಷ್ಟೊಂದು ಪ್ರಸಿದ್ಧವಾದ ಕೊಪ್ಪಳ ಗವಿಸಿದ್ದೇಶ್ವರ ಮಠ ಅಷ್ಟೊಂದು ಶ್ರೇಷ್ಠವಾಗಿ ಜಾಗದಾಗ ಅದ ರೀ. ಮುತ್ಯರ್ ಬಿ ಅಷ್ಟೇ ಶ್ರೇಷ್ಠ ಅರ ರೀ. ಮತ್ತ ಇಲ್ಲಿ ಇನ್ನ ಸ್ಕೂಲ ಕಾಲೇಜುಗಳು ಬಹಳ ಅಂತ ಹೇಳ್ಯಾರಿ, ಅವು ಯಾವ್ಯಾವ ಅಂತೇಳಿ ನೋಡ್ರಿ. ಯಾಕಂದ್ರೆ ಇದು ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋದ್ಬಿಡಕ್ಕೆ ಎಲ್ಲವು ನೋಡಿ ನಿಮ್ಗೆ ಹೇಳ್ಬೇಕಾತ್ರಿ ಸ್ನೇಹಿತರೆ. ಸುಮ್ ಸುಮ್ಕೆ ಏನು ಹೇಳಕ್ ಬರಲ್ಲ, ಏನದ ಅದೇ ಹೇಳ್ಬೇಕಾಗಿರ್ತದ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ಪೂರ್ತಿ ನೋಡ್ರಿ ಅಂತ ಹೇಳ್ತೀನಿ. ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡ್ರಿ. ಇದು ನೋಡ್ರಿ, ಅಲ್ಲೆಲ್ಲ ಮ್ಯಾಗಿಂದ ಎಲ್ಲ ಮುಗಿಸ್ಕೊಂಡು ಕೇಸಂದ್ರ ತಳಗ್ ಬಂದ್ರಿ. ತಳಗ್ ಬಂದ್ ಇಲ್ಲಿ ನೋಡ್ರಿ, ಅಲ್ಲೊಂದು ಗುಡಿ ಕಾಣತ್ತೆ ನಿಮಗ. ಬರೀ ಆ ಗುಡಿಯಾಗ ಬಿ ಯಾರು ಯಾವ ದೇವ್ರ ಯಾವ ಮುತ್ಯರ ಅಂತೇಳಿ ಕೇಸಂದ್ರ ನೋಡಮ್ರಿ. ಮತ್ತ ಇಲ್ಲಿ ಸಾಯಂಕಾಲ ಬಂದ್ವಿ ಅಂದ್ರೆ ಲೈಟಿಂಗ್ ಗೀಟಿಂಗ್ ಭಾರಿ ಇರ್ತೈತ್ರಿ ಇಲ್ಲಿ ಸ್ನೇಹಿತರೆ, ಮಸ್ತ್ ಇರ್ತೈತ್ರಿ. ಅದು ನಾವೇನ್ ಮಾಡಿದೆ, ರಾತ್ರಿ ಟೈಮಲ್ಲಿ ಏನಾಗತ್ತಂದ್ರ ವಿಡಿಯೋ ಕ್ವಾಲಿಟಿ ಕ್ಲಿಯರಿಟಿನೇ ಬರಲ್ರಿ, ನಿಮಗೆ ಏನೋ ತೋರಿಸ್ದಂಗ ಆಗಲ್ಲ ಅಂತೇಳಿ ನಾ ಬಂದಿನಂದ್ರ ಹಂಗೆ ಪಟ ಪಟ ಹಂಗೆ ಸೀದಾ ಇಲ್ಲಿಗೆ ಬಂದೇನ್ರಿ. ಒಂದ್ ಸ್ವಲ್ಪ ಒಂದ್ ಹತ್ ಒಂದ್ ಮೂವತ್ತು ನಿಮಿಷ ಭೀ ರೆಸ್ಟ್ ಮಾಡಿಲ್ಲ ನಾ. ಹಂಗೆ ಅಲ್ಲಿದೇನು ಬಿಟ್ಟಿನಿ, ಬಿಟ್ಟು ಕೇಸಂದ್ರ ಬೆಂಗಳೂರಿಂದ ಬಿಟ್ಟು ಕೇಸಂದ್ರ ಸೀದಾ ಕೊಪ್ಪಳ ಗವಿಸಿದ್ದೇಶ್ವರ ಮಠಕ್ಕೆ ಬಂದೇನ್ರಿ. ಮುನ್ನೂರ ಐವತ್ತು ಕಿಲೋಮೀಟರ್ ಇತ್ರಿ. ಬೆಳಗ್ಗೆ ಏಳುವರೆಗೆ ಬಿಟ್ಟೇನ್ರಿ. ನೀವೆಲ್ಲ ಆಲ್ರೆಡಿ ವಿಡಿಯೋ ನೋಡಿರ್ತೀರಿ ಫೇಸ್ಬುಕ್ ಅದಾಗ ಇನ್ಸ್ಟಾದಾಗ. ಇಲ್ಲಿ ನೋಡ್ರಿ, ಅದೇನು ಬಂಡೆಗಳು ಕಾಣತ್ತಲ್ರಿ, ಅದು ನೋಡ್ರಿ ಎಷ್ಟು ಮಸ್ತ್. ಬರ್ರಿ ನೋಡಮ್ಮ ಯಾ ಅಜ್ಜಾರ ಇಲ್ಲಿ, ಯಾವ ದೇವ್ರ ಅಂತೇಳಿ. ಇಲ್ಲಂತೂ ದರ್ಶನ ಮಾಡಿದ್ರಿ. ಇಲ್ಲಿ ಏನೋ ಅಜ್ಜರ್ದು ಏನೋ ಹಾಕಿಲ್ರಿ ಹೆಸರ, ಯಾ ಯಾ ಅಜ್ಜರ ಯಾವ ದೇವ್ರ ಅಂತೇಳಿ. ಅದಕ್ಕಂತೇಳಿ ಶಮ್ಮಾರ್ ಕೇಸಂದ್ರ ಒಂದು ರೋಡ್ ಹಾಕಿಸಿದ್ರ ನೋಡಮ್ ಬರ್ರಿ. ಇಲ್ಲಿ ಸ್ವಲ್ಪ ಕುಂದ್ರಬೇಕು ಅನಸ್ತರಿ, ಸ್ವಲ್ಪ ಕೂತಿ ಏನೋ ಒಂದು ಆನಂದ ರೀ. ನೀರದ ಥಂಡಾಗ ಮಸ್ತ್ ವಾತಾವರಣ, ಮಸ್ತ ಇದು ಏನೋ ಒಂದು ನೆಮ್ಮದಿ ಮಸ್ತ್ ಅನ್ಸ್ಕೋತೈತ್ರಿ. ಮತ್ತೆ ಇನ್ನೊಂದು ಹೇಳ್ತೀನಿ ರೀ ಸ್ನೇಹಿತರೆ, ಬೇಜಾರಾಗ್ಬೇಡ್ರಿ. ನಮ್ಗ ಜಾಸ್ತಿ ವಿಡಿಯೋ ಮಾಡೋದಷ್ಟೇ ಬರ್ತದೆ ರೀ, ಎಡಿಟಿಂಗ್ ಗಿಡಿಟಿಂಗ್ ಬರಲ್ರಿ. ಅದು ಎಡಿಟಿಂಗ್ ಮಾಡ್ಬೇಕಂದ್ರ ಅದು ಆ ಥರ ನಮ್ಮ ಅಷ್ಟೇ ನಾವು ಸ್ಕೂಲ್ ಹೋಗಿಲ್ಲ ಏನಿಲ್ಲ, ಬೇಜಾರಾಗ್ಬೇಡ್ರಿ. ನಂಗೆ ಇಷ್ಟು ಬರ್ತರಿ, ಇಷ್ಟು ಮಾಡಿ ಹಾಕಿರ್ತೀನಿ ರೀ ಸ್ನೇಹಿತರೆ. ಆದಷ್ಟು ಸಪೋರ್ಟ್ ಮಾಡಂತ ಹೇಳ್ತೀನಿ ರೀ. ನೋಡ್ರಿ, ಕಡೆಗಲ್ಲೆಲ್ಲ ದರ್ಶನ ಮಾಡ್ಕೊಂಡು ಇಲ್ಲಿ ಹೊರಗೆ ಹೊಂಟಿನಿ. ಈಗ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ಎದುರುಗಡೆ ಒಂದು ನಿಮ್ಗೆ ಇದು ಕಾಣ್ತಾ ನೋಡ್ರಿ, ಎದುರುಗಡೆ ಏನ್ ದೊಡ್ಡ ಇಲ್ಲಿ ಬಿಲ್ಡಿಂಗ್ ಕಾಣ್ತಾ ನಿಂತ್ರಿ ನೋಡ್ರಿ. ಇದು ಏನ್ ಬಿಲ್ಡಿಂಗ್ ಕಾಣತ್ತಲ್ಲ, ಇದು ಏನದಪ್ಪ ಅಂದ್ರೆ ಅನ್ನ ಛತ್ರ. ಅನ್ನ ಛತ್ರ ಅಂದ್ರ ಪ್ರಸಾದ ಛತ್ರ ಅದ ರೀ ಇದು. ಅಷ್ಟು ದೊಡ್ಡದ್ರಿ.
ಇಲ್ಲಿ ನೋಡ್ರಿ ಒಳಗ್ ಬಂದಿನಿ. ಇಲ್ಲಿ ಆಕ್ಚುಲಿ ಏನ್ ಮಾಡ್ರಿ, ವಿಡಿಯೋ ಮಾಡಕ್ ಅಲೌಡ್ ಇಲ್ಲ ಅಂತ ಬೋರ್ಡ್ ಹಾಕಿರ್ರಿ. ನಾನ್ ಮಾಡ್ದೆ ಕೇಳ್ತಾರ ಒಳಗ್ ಕೂತ್ ಕೇಸಿಂದ್ರ ಇಷ್ಟ್ ನೋಡ್ರಿ ಎಷ್ಟು ದೊಡ್ಡದ ಎಷ್ಟು ದೊಡ್ಡದ ರೀ ಅನ್ನಛತ್ರ. ಇಲ್ಲಿ ಎಲ್ಲಾ ಎಷ್ಟು ಜನ ಕುಂದಿರ್ತಾರ, ಒಂದ್ ಸಾವಿರ ಜನ ಕುಂದಿರ್ಬೋದು. ಮತ್ತ ಇದು ಏನದಪ್ಪ ಅಂದ್ರ ಹುಗ್ಗಿ ಅದ ನೋಡ್ರಿ ಸ್ನೇಹಿತರೆ. ನಮಗಂತೂ ಫೇವ್ರೇಟ್ ಹುಗ್ಗಿ, ನಮ್ಮ ಉತ್ತರ ಕರ್ನಾಟಕದಾಗಂತೂ ಫೇಮಸ್ ಇತ್ರಿ ಹುಗ್ಗಿ. ಪೈಲ ಬಾಳ ಎಲ್ಲಾ ಕಡೆ ಮದಿ ಕಾರ್ಯಕ್ರಮದಾಗ ಎಲ್ಲ ಏನೇ ಇರ್ಲಿ ಪ್ರತಿಯೊಂದು ಕಾರ್ಯಕ್ರಮದಾಗ ಹುಗ್ಗಿ ಇರ್ತಿತ್ರಿ. ಇವಾಗ ಹುಗ್ಗಿ ಯಾಕೇನ್ ಕಮ್ಮಿ ಮಾಡ್ಯಾರ್ರಿ, ಅದು ಇದು ಮಾಡಕತ್ತಾರ್ರಿ. ಏನು ಬೂಂದ್ಯಾ ಖಾರದಣಿ ಅವೆಲ್ಲ ಮಾಡಕತ್ತಾರ್ರಿ. ಪಟ ಪಟ ಪ್ರಸಾದ ತಿಂದಿ ಕೇಸಿಂದ್ರ ಏನ ನೋಡ್ರಿ ಪ್ರಸಾದ ಊಟ ಮಾಡಿ ಹುಗ್ಗಿ ಉಂಡಿ ಅನ್ನ ಅನ್ನ ಸಾಂಬಾರ್ ಪ್ರಸಾದ ಇತ್ರಿ, ಮಸ್ತ್ ಆಗೈತ್ರಿ ಅನ್ನ ಸಾಂಬಾರ್. ಮತ್ತ ಅಕ್ಕಿ ಅಂತೂ ಒಂದ್ ನಂಬರ್ ಅಕ್ಕಿ ಇದ್ದು ರೀ, ಅಂತ ಇಂತ ಅಕ್ಕಿ ಇದಿಲ್ರಿ, ಮಸ್ತ್ ಐತ್ರಿ. ಅಜ್ಜರಿಗೆ ಒಂದು ದೊಡ್ಡ ನಮಸ್ಕಾರ ರೀ. ಕಡೆಗೂ ಊಟ ಮಾಡಿ ಗಂಗಾಳ ತೊಳೆದಿಟ್ಟು ನೀರ್ ಕುಡ್ದು ಹೊರಗಡೆ ಹೊಂಟೀನ್ರಿ. ಇನ್ನ ಹೊರಗಡೆ ಹೋಗ್ಬೇಕಂದ್ರ ಇನ್ನ ಒಂದು ಎರಡ್ ನಿಮಿಷ ಮೂರ್ ನಿಮಿಷ ಬೇಕ್ರಿ, ಯಾಕಂದ್ರ ಬಹಳ ದೊಡ್ಡದಾರ ಇಲ್ಲಿ, ಬಕ್ಕುಳ್ ದೊಡ್ಡದಾರ ಗುಡಿ. ಎಲ್ಲ ಮಠ ಮಠ ಅದ ರೀ, ಗವಿ ಸಿದ್ದೇಶ್ವರ ಮಠ ಅಪ್ಪರ್ದು. ಮತ್ತ ಇದೇನ್ ನೋಡೋದಿತ್ರಲ್ಲ ಅದೇ ಈಗೇನ್ ಒಳಗಡೆ ಊಟ ಮಾಡ್ದಲ್ಲ ಅದು ಹಿಂದ್ ಬ್ಯಾಕ್ ಸೈಡಿಂದ ಹೋಗಿದ್ರಿ. ಈ ಕಡೆ ಸೈಡ್ ನೋಡ್ರಿ ಎಷ್ಟು ದೂರದ, ಅಬ್ಬಬ್ಬಬ್ಬ ಒಂದ್ ಸಾವಿರ ಜನ ಕುತ್ಕೊಬೋದ್ರಿ. ಎಷ್ಟೇ ಜನ ಬರ್ಲಿ ಯಾರಿಗೂ ಏನು ಕಮ್ಮಿ ಬೀಳಲ್ಲ, ಕುರ್ಚಿ ಕಮ್ಮಿ ಬೀಳಲ್ಲ, ಅಷ್ಟೊಂದು ಇದು ಮಾಡ್ಯಾರ್ರಿ. ಅಷ್ಟೊಂದು ಡೆವಲಪ್ ಆಗ್ಯಾದ್ರಿ, ಅಷ್ಟೊಂದು ಡೆವಲಪ್ ಮಾಡ್ರ ಭಕ್ತರಿಗೆ ಏನು ಕಮ್ಮಿ ಬೀಳಬಾರ್ದು ಅಂತೇಳಿ ಅಜ್ಜಾರ್ ಭಾರಿ ಮಾಡ್ಯಾರ್ರಿ. ಅಜ್ಜರಿಗೆ ಎಷ್ಟು ಕೋಟಿ ಕೋಟಿ ಅವ್ರಿಗೆ ಇದು ಮಾಡಿದ್ರು ಇದಿಲ್ಲ. ಇಲ್ಲಿ ನೋಡ್ರಿ ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳ ಪ್ರವಚನ ಪುಸ್ತಕಗಳು ಇವೆಲ್ಲ ಅವ ನೋಡ್ರಿ. ನೀವು ಯಾರಾದ್ರೂ ಓದ್ಬೋದು ಅಂದ್ರ ಇಲ್ಲೆಲ್ಲ ಹಾಕಿರ್ತೇನ್ರಿ, ಫೋಟೋನು ಹಾಕಿರ್ತೇನ್ರಿ ಫೇಸ್ಬುಕ್ದಾಗ. ವಿಡಿಯೋದಾಗ ಅಷ್ಟು ಭಾರಿ ಕಾಣಲ್ರಿ, ಫೋಟೋನು ಹಾಕಿರ್ತೇನೆ ನೋಡ್ರಿ. ಕಡೆಗೂ ನಾವು ನೋಡ್ರಿ ಇನ್ನ ಇನ್ನ ನಿರ್ಮಾಣ ಆಗ್ಲತ್ರಿ, ಇನ್ನ ಇನ್ನ ಕಮ್ಮಿನೇ ಅದ್ರಿ. ಕಡೆಗೂ ಇಲ್ಲಿಂದ ನಾವು ಹೊರಗಡೆ ಹೋಗಿ ಇದ್ರ ಎದುರುಗಡೆ ರೀ ಸ್ನೇಹಿತರೆ, ಇನ್ನೊಂದ್ ಏನಪ್ಪಾ ವಿಶೇಷ ಅಂದ್ರೆ ಇಲ್ಲಿ ಸ್ಕೂಲ ಕಾಲೇಜ್ಗಳು ಅವತ್ತೇನ್ ಹೇಳಿನಲ್ರಿ, ಬರ್ರಿ ಸ್ಕೂಲ ಕಾಲೇಜ ತೋರಿಸ್ತೀನಿ ನಿಮಗ. ಎಂತಿಂತ ಸ್ಕೂಲ್ ಅವ, ಎಂತಿಂತ ಕಾಲೇಜ್ ಅವ. ಇಲ್ಲಿ ನೋಡ್ರಿ, ಆಕ್ಚುಲಿ ಅಲ್ಲಿ ಏನ್ ಚಪ್ಪಲ್ ಬಿಟ್ಟಿದಲ್ರಿ, ಅಲ್ಲಿ ಚಪ್ಪಲ ಅಲ್ಲಿ ನಾ ಬರಟಿಗೆ ಅಲ್ಲಿ ಇದ್ದಿದ್ದಿಲ್ಲ ರೀ. ಮತ್ ಜನರಂತೂ ಯಾರು ಹಾಕೊಂಡ್ ಹೋಗಲ್ರಿ, ಯಾಕ ಒಬ್ರದೊಬ್ರು ಚಪ್ಪಲ್ ಹಾಕೊಂಡ್ ಹೋಗಲ್ಲ. ಅವ್ರ ಏನ್ ಕ್ಲೀನಿಂಗ್ ಮಾಡ್ತಾರಲ್ರಿ, ಅವ್ರು ತೆಗೆದು ಎಲ್ಲಿ ಇಟ್ರೇನು ಹೋಲ್ ಬಿಡತ್ತ ಬಿಟ್ರಿ ಬಂದಂಗೆ. ಆಗೋದೆಲ್ಲ ಹಿರಿಯರು ಹೇಳ್ತಾರಲ್ರಿ, ಹಿಂದ್ಕಿಂದ ಹಿರಿಯರು ಚಪ್ಪಲ್ ಎಲ್ರಿ ದೇವ್ರಿಗೆ ಹೋದಲ್ಲಿ ಕಡಿಬೇಕು ಅಂತೇಳಿ, ಅದೇನೋ ನಮ್ದು ಇದು ಹೋಗ್ತಂತ ಹೇಳ್ತಾರ್ರಿ. ಹಂಗೆ ತಿಳ್ಕೊಂಡು ನಮ್ಮ ಪ್ರಯಾಣ ಮತ್ತೆ ಇಲ್ಲಿಂದ ಎಲ್ಲಿಗಪ್ಪ ಅಂದ್ರ ಅಲ್ಲಿ ಎದುರುಗಡೆ ಏನ್ ಕಾಣಗುತ್ತಲ್ಲ ನಿಮಗ, ಅಲ್ಲಿ ಆದ್ರೆ ಎಲ್ಲ ಸ್ಕೂಲ ಕಾಲೇಜ ಬರ್ರಿ, ಅಲ್ಲಿ ಒಳಗಡೆ ಹೋಗಿ ನಿಮಗ ತೋರಿಸ್ತೀನಿ ಯಾವ ಕಾಲೇಜ್ ಅದ, ಎಷ್ಟು ಜನ ಇರ್ತಾರ, ಎಷ್ಟು ಇದು ಅದ ನೋಡ್ರಿ. ಇದೇನ್ ನೋಡೋದಿತ್ತಿರಲ್ಲ ಇಲ್ಲಿ ಒಳಗಡೆ, ಇಲ್ಲಿ ಚಿಕ್ಕ ಮಕ್ಳು ಅದಾರಿ ಕಾಲೇಜ್ ಸ್ಕೂಲ. ಮತ್ತೆ ಈ ಕಡೆ ಏನ ಹಿಂದ್ಗಡೆ ಈ ಕಡೆ ನೋಡೋದಿತ್ತಿರಲ್ಲ ಈ ಕಡೆ ಸೈಡ ಈ ಕಡೆ ನೋಡ್ತಿರಲ್ಲ, ಅಲ್ಲಿ ಕಾಲೇಜ್ ಅದ ರೀ. ಮತ್ತ ಇಲ್ಲಿ ಮುಂದೆ ಗ್ರೌಂಡ್ ನೋಡ್ರಿ, ಎಷ್ಟು ದೊಡ್ಡದ ಗ್ರೌಂಡ. ಇನ್ನ ಎಷ್ಟು ಸ್ಕೂಲ, ಕಾಲೇಜ, ಹಾಸ್ಪಿಟಲ್ ಎಷ್ಟು ಕಟ್ಬೋದ್ರಿ ಅಜ್ಜವ್ರಿನ. ನನಗಂತೂ ಮನಸ್ಸಿಗೆ ಆನಂದ ಆಯ್ತು ನೋಡ್ರಿ. ಇಲ್ಲಿ ಇನ್ನೂ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಇನ್ನೂ ಒಂದು ದೊಡ್ಡ ಕಾಲೇಜ್ ಅದ ರೀ. ಅದು ಯಾವ್ದು ಕಾಲೇಜ್ ಅದ ಬರ್ರಿ, ಇನ್ನೊಂದು ಸ್ವಲ್ಪ ನೋಡ್ರಿ, ಗೊತ್ತಾತ ನಿಮ್ಗೆ. ನೋಡ್ರಿ ಇಲ್ಲಿ ಆಕ್ಚುಲಿ ಒಳಗಡೆ ಹೋಗ್ಲಿಲ್ರಿ ನಾ, ಇಲ್ಲೇ ಹೊರಗೆ ನಿಂತೆ ಮಾಡತ್ತೀನಿ ವಿಡಿಯೋ. ಇದು ಶ್ರೀ ಗವಿಸಿದ್ದೇಶ್ವರ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಕೊಪ್ಪಳ ಅಂತ ಹಾಕ್ಯಾರ್ರಿ. ಮಸ್ತ್ ಅದ ರೀ, ಮಸ್ತ್ ಅನಸ್ತ ನನ್ಗ. ಮತ್ತ ಸ್ನೇಹಿತರೆ, ಇವಾಗ ಇಲ್ಲಿಗೆ ವಿಡಿಯೋ ಮುಕ್ತಾಯ ಆತ್ರಿ. ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡ್ರಿ. ಎಲ್ರಿಗೂ ನಮಸ್ಕಾರ ರೀ. ಜೈ ಹಿಂದ್, ಜೈ ಕರ್ನಾಟಕ.